ಯಾವಾಗಲೂ ಕಫ ಆದಾಗ ನಮಗೆ ಟ್ರೀಟ್ಮೆಂಟ್ ತೊಗೊಳ್ಬೇಕು ಹೌದು, ಆದರೆ ಅದಕ್ಕಿಂತ ಮುಂಚೆ ಕಫಕ್ಕೆ ರೀಸನ್ ಏನು ಅಂತ ತಿಳ್ಕೊಳ್ಬೇಕು. ಯಾಕಂದರೆ ರೀಸನ್ ಏನಂತ ಗೊತ್ತಾದಾಗ ಅದಕ್ಕೆ ನಾವು ಸೊಲ್ಯೂಷನ್ ಕೂಡ ಈಸಿಯಾಗಿ ಕಂಡುಹಿಡ್ಕೊಳ್ಬಹುದು. ಸೊ ನಾನಿವತ್ತು ಕೆಲವೊಂದು ರೀಸನ್ಗಳು ಹಾಗೆ ಕಫ ಆಗದೇ ಇರೋ ಥರ ಹೇಗೆ ನೋಡ್ಕೊಳ್ಬಹುದು ಅನ್ನೋದಕ್ಕೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಸೊ ಈಗ ಮೊದಲನೆಯದು ಕಫ ಆಗೋದಕ್ಕೆ ರೀಸನ್, 5 ರೀಸನ್ಗಳನ್ನು ಹೇಳ್ತಿದ್ದೀನಿ. ಅದರಲ್ಲಿ ಮೊದಲನೆಯದು, ನಾರ್ಮಲಿ ತುಂಬ ಜನಕ್ಕೆ ಅಸಿಡಿಟಿ ಪ್ರಾಬ್ಲಮ್ ಅಂತೂ ಇದ್ದೇ ಇದೆ ಅಲ್ವಾ. ಇತ್ತೀಚೆಗೆ ಫುಡ್ ಸ್ಟೈಲಿಂದ ಎಲ್ಲ ಈ ಅಸಿಡಿಟಿ ಅಥವಾ ಫುಡ್ ಟೈಮಿಂಗ್ಸ್ ಚೇಂಜ್ ಆದಾಗ ಎಲ್ಲ ಕೂಡ ಆಗುತ್ತೆ. ಸೊ ಈ ಅಸಿಡಿಟಿ ಆದಾಗ ಇನ್ ಕೇಸ್ ಅದು ಕೆಳಗಡೆಯಿಂದ ಗ್ಯಾಸ್ ಹೋದರೆ ಕ್ಲಿಯರ್ ಆದರೆ ಪರವಾಗಿಲ್ಲ, ಇನ್ ಕೇಸ್ ಅದು ಮೇಲ್ಮುಖವಾಗಿ ಬಂದರೆ ಆವಾಗ ಕೂಡ ಅದು ಗಂಟ್ಲಲ್ಲಿ ಸ್ಟೋರ್ ಆಗಿ ಕಫ ಥರ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಎರಡನೇ ಪಾಯಿಂಟ್ ಅಂತ ಹೇಳಿದರೆ, ಕೆಲವರಿಗೆ ತುಂಬಾ ಶೀತ ಆಗೋದು, ಅಲರ್ಜಿ ಎಲ್ಲ ಇದ್ದೇ ಇರುತ್ತಲ್ವ, ಎಲ್ಲ ಸೀಸನ್ನಲ್ಲೂ ಇರುತ್ತೆ. ಬೇರೆ ಬೇರೆ ರೀಸನಿಂದ ಅಲರ್ಜಿ ಆಗುತ್ತೆ, ಡಸ್ಟ್ ಅಲರ್ಜಿ ಆಗುತ್ತೆ, ಫುಡ್ ಅಲರ್ಜಿ ಆಗುತ್ತೆ, ಬೇರೆ ಬೇರೆ ಥರದಲ್ಲಿ. ಸೊ ಇನ್ನು ಕೆಲವರಿಗೆ ಸೈನಸ್ ಪ್ರಾಬ್ಲಮ್ ಎಲ್ಲ ಕೂಡ ಇರುತ್ತೆ ಅಲ್ವಾ. ಸೊ ಆ ಥರ ಎಲ್ಲ ಇರುವಾಗ ಶೀತ ಆಗಿದ್ದು ಶೀತದಲ್ಲಿ ಕ್ಲಿಯರ್ ಆದರೆ ಪರವಾಗಿಲ್ಲ, ಈ ನೆಗಡಿ ಆಗಿರೋದು ಇನ್ ಕೇಸ್ ಹಾಗೆ ಗಟ್ಟಿಯಾಗಿ ಗಂಟ್ಲಲ್ಲೋ ಎದೆಲೋ ಉಳ್ಕೊಂಬಿಟ್ರೆ ಅದು ಕೂಡ ಕಫ ಆಗೋಕ್ಕೆ ಒಂದು ರೀಸನ್ ಆಗುತ್ತೆ. ಇನ್ನು ಮೂರನೇದು ಫುಡ್ ಅಲರ್ಜಿ. ತುಂಬ ಜನಕ್ಕೆ ಕೆಲವೊಂದು ಫುಡ್ಗಳು ಆಗೋದಿಲ್ಲ, ಎಸ್ಪೆಷಲಿ ಥಂಡಿ ಇರುವಂತಹ ಅಥವಾ ಶೀತದ ಅಂಶದಿಂದ ಕೂಡಿರುವಂತಹ ಫುಡ್ಗಳು ಅಥವಾ ಫ್ರಿಜ್ಜಲ್ಲಿ ಇಟ್ಟಿರೋದು, ಡೈರಿ ಪ್ರಾಡಕ್ಟ್ಸ್ ಇರಬಹುದು. ಇನ್ನು ಕೆಲವರಿಗೆ ಮೊಟ್ಟೆಯಲ್ಲಿ ಇರುವ ಕೆಲವೊಂದು ಅಂಶಗಳು ಕೂಡ ಅಲರ್ಜಿಗೆ ರೀಸನ್ ಆಗುತ್ತೆ. ಇದರಿಂದ ಕೂಡ ಕೆಲವರಿಗೆ ಗಂಟ್ಲಲ್ಲಿ ಕಿರಿಕಿರಿ ಆಗೋದು, ಕಫ ಆಗೋದು ಎಲ್ಲ ಕೂಡ ಆಗುತ್ತೆ. ಇನ್ನು ನಾಲ್ಕನೇ ರೀಸನ್ ಅಂತ ಹೇಳಿದರೆ ಇನ್ಫೆಕ್ಷನ್ಸ್. ಇವಾಗಂತೂ ಈ ವೈರಸ್, ಬ್ಯಾಕ್ಟೀರಿಯಾ ಈ ರೀಸನಿಂದ ಎಲ್ಲ ಇನ್ಫೆಕ್ಷನ್ ಆಗೋದು ತುಂಬಾ ಜಾಸ್ತಿ ಅಲ್ವಾ. ವೈರಲ್ ಇನ್ಫೆಕ್ಷನ್ ಆಗುತ್ತೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗುತ್ತೆ. ಈ ಥರ ಇನ್ಫೆಕ್ಷನ್ ಆದಾಗ ಕೂಡ ಕಫ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಇನ್ನು ಐದನೇ ರೀಸನ್ ಅಂತ ಹೇಳಿದರೆ, ಕೆಲವರಿಗೆ ಶ್ವಾಸಕೋಶ ಸಂಬಂಧಿ ಏನಾದರೂ ಪ್ರಾಬ್ಲಮ್ಸ್ಗಳು ಅಥವಾ ಉಸಿರಾಟ ತೊಂದರೆ ಇದೆಲ್ಲ ಇದ್ದೇ ಇರುತ್ತಲ್ವ, ಹೆರಿಡಿಟಿಯಿಂದ ಇರುತ್ತೆ ಅಥವಾ ಕೆಲವೊಂದು ಅವರು ವರ್ಕ್ ಮಾಡುವಂತಹ ಪ್ಲೇಸ್ ಇರ್ಬೋದು, ಇಲ್ಲ ಅವರು ಇರುವಂತಹ ಪ್ಲೇಸಿಂದ ಕೂಡ, ಅಥವಾ ಬೇರೆ ಬೇರೆ ರೀಸನಿಂದ ಅಸ್ತಮಾ, ನ್ಯೂಮೋನಿಯಾ ಆ ಥರ ಎಲ್ಲ ಪ್ರಾಬ್ಲಮ್ ಇರುತ್ತಲ್ಲ, ಅಂಥವರಿಗೆ ಕೂಡ ಆ ಥರ ಪ್ರಾಬ್ಲಮ್ ಇದ್ದಾಗ ಕೂಡ ಕಫ ಗಟ್ಟಿ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಇವಿಷ್ಟು ಕಫ ಗಟ್ಟಿ ಆಗೋದಕ್ಕೆ ನಾರ್ಮಲ್ ಆಗಿ ರೀಸನ್ಗಳಾದರೆ, ಸೊ ಈ ಥರ ಕಫ ಗಟ್ಟಿ ಆಗಬಾರ್ದು ಅಂತ ನೋಡ್ಕೊಳ್ಳೋದಕ್ಕೆ ನಾವು ಏನು ಮಾಡಬಹುದು ಅನ್ನೋದಕ್ಕೆ ನಾನು 7 ಟಿಪ್ಸ್ಗಳನ್ನು ಹೇಳ್ತೀನಿ. ಈಗ ಮೊದಲನೇ ಟಿಪ್ಸ್ ಅಂತ ಹೇಳಿದರೆ, ಇವಾಗ ಶೀತ ಎಲ್ಲ ಆಗುತ್ತಲ್ವ, ಸಡನ್ಲಿ ಕೆಲವೊಮ್ಮೆ ಸೀಸನಲ್ ಚೇಂಜ್ ಆದಾಗ ಆಗುತ್ತೆ ಅಥವಾ ಏನೇ ಅಲರ್ಜಿಯಿಂದ ಆಗುತ್ತೆ. ಆವಾಗ ಏನು ಮಾಡಬೇಕಂತ ಹೇಳಿದರೆ, ನೆಗಡಿ ಆದಾಗ ತಕ್ಷಣ ನಾವು ಅಥವಾ ಕಫ ಏನಾದರೂ ಆಯಿತು ಅಂತ ಅನಿಸಿದ್ರೂ ಕೂಡ ತಕ್ಷಣ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಳ್ಬೇಕು. ನಾವು ಮನೆ ಔಷಧನೇ ಆಗಿರಬಹುದು, ಇಲ್ಲಾದರೆ ಡಾಕ್ಟರ್ ಹತ್ರ ಹೋಗೋದಾಗಿರಬಹುದು, ಯಾವುದೇ ಆಗಿರಬಹುದು. ನಮಗೆ ಯಾವುದು ಕಂಫರ್ಟೇಬಲ್ ಅನಿಸುತ್ತೆ, ಸೂಟೇಬಲ್ ಅನಿಸುತ್ತೆ ಅದನ್ನು ಸ್ಟಾರ್ಟಿಂಗ್ ಸ್ಟೇಜಲ್ಲೇ ತೊಗೊಳ್ಬೇಕು. ಆವಾಗ ಕಫ ತುಂಬ ಗಟ್ಟಿಯಾಗಿ ಅದರಿಂದ ಆಗೋ ಪ್ರಾಬ್ಲಮ್ಸ್ ಎಲ್ಲ ನಾವು ತಪ್ಪಿಸಬಹುದು. ಇನ್ನು ಎರಡನೇದಂತ ಹೇಳಿದರೆ, ನೀರಿನ ಅಂಶ ಜಾಸ್ತಿ ಇರುವಂತಹ ಆಹಾರನ ಜಾಸ್ತಿ ತಿನ್ನಬೇಕು. ಸೊ ಯಾವಾಗಲೂ ಏನಾಗುತ್ತೆ, ಕಫ ಎಲ್ಲ ಗಟ್ಟಿಯಾಗೋದು ಯಾವಾಗ ಅಂದರೆ ನಮಗೆ ಡಿಹೈಡ್ರೇಷನ್ ಎಲ್ಲ ಆದಾಗ ಅಥವಾ ದೇಹದಲ್ಲಿ ನೀರಿನ ಅಂಶದ ಕೊರತೆ ಇದ್ದಾಗ ಕೂಡ ಆಗುತ್ತೆ. ಸೊ ಆದ್ದರಿಂದ ನಾವು ನೀರಿನ ಅಂಶ ಜಾಸ್ತಿ ಇರುವಂತಹ ಫುಡ್ಗಳನ್ನೆಲ್ಲ ಕರೆಕ್ಟಾಗಿ ತಿಂತಾ ಇದ್ದರೆ ಅಥವಾ ಕುಡಿತಾ ಇದ್ದರೆ ಆವಾಗ ಕೂಡ ಕಫ ಗಟ್ಟಿ ಆಗೋದನ್ನು ಸ್ವಲ್ಪ ಮಟ್ಟಿಗೆ ತಪ್ಪಿಸ್ಬೋದು. ಇನ್ನು ಮೂರನೇದು, ಇದೊಂದು ಟಿಪ್ಸ್ ಅಂತನಾದರೂ ಹೇಳಬಹುದು, ಇಲ್ಲ ಆದರೆ ಪ್ರಿಕಾಷನ್ ಅಂತನಾದರೂ ಹೇಳಬಹುದು. ನಾರ್ಮಲಿ ತುಂಬ ಜನ ಮಾಡ್ತಾರೆ, ಹೊರಗೋಗಿ ಬಂದ ಮೇಲೆ ಅಂತನೂ ಅಲ್ಲ, ಮನೇಲೇ ಇರುವಾಗಲಾದರೂ ದಿನಕ್ಕೆ 1 ಅಥವಾ 2 ಸಾರಿ ಹಾಟ್ ವಾಟರ್ಗೆ, ಅಂದರೆ ಸ್ವಲ್ಪ ಬೆಚ್ಚಗಿನ ನೀರಿಗೆ ಕಲ್ಲುಪ್ಪನ್ನು ಹಾಕಿ ಗಾಗಲ್ ಮಾಡಬೇಕು. ಆವಾಗ ಕೂಡ ಕಫ ಗಟ್ಟಿ ಆಗೋ ಪ್ರಾಬ್ಲಮಿಂದ ನಾವು ಸ್ವಲ್ಪ ಮಟ್ಟಿಗೆ ದೂರ ಇರ್ಬೋದು. ಯಾಕಂದರೆ ಇನ್ಫೆಕ್ಷನ್ ಎಲ್ಲ ಆಗೋದಿದ್ರೆ ಗಂಟ್ಲಲ್ಲಿ ಈ ಸಾಲ್ಟ್ ವಾಟರ್ ಏನಿದೆ, ಉಪ್ಪು ನೀರು, ಅದರಿಂದ ನಾವು ಬಚಾವಾಗ್ಬೋದು. ಇನ್ನು ನಾಲ್ಕನೇದಂತ ಹೇಳಿದರೆ, ತುಂಬ ಕಫ ಗಟ್ಟಿ ಆದಾಗ ನಾವೇನು ಮಾಡಬೇಕು ಅಂತ ಹೇಳಿದರೆ, ಅಥವಾ ಕಫ ಗಟ್ಟಿ ಆಗಬಾರ್ದು ಅಂತಾದರೆ ನಾವು ಪ್ರತಿದಿನ ಸ್ಟೀಮ್ ತಗೊಳ್ಳೋ ಅಭ್ಯಾಸ ಇಟ್ಕೊಳ್ಬೇಕು, ಹಬೆ ತಗೊಳ್ಳೋ ಅಭ್ಯಾಸ. ಇನ್ ಕೇಸ್ ನಮಗೆ ಯಾವುದಾದ್ರೂ ಅಲರ್ಜಿ ಇದೆ, ಅದರಿಂದ ಪದೇ ಪದೇ ಕಫ ಗಟ್ಟಿ ಆಗ್ತಾ ಇದೆ ಅನಿಸಿದರೆ ನಾವು ಇದನ್ನು ರೊಟೀನ್ ಮಾಡ್ಕೊಂಡು ಬಿಡಬೇಕು, ಸ್ಟೀಮ್ ತಗೊಳ್ಳೋದನ್ನು. ಸೊ ಈ ಥರ ಸ್ಟೀಮ್ ತೊಗೊಳ್ಬೋದು, ಅಥವಾ ಬಿಸಿ ಬಿಸಿ ನೀರಿಂದ ಸ್ನಾನ ಮಾಡಿದರೆ ಕೂಡ ತುಂಬ ರಿಲೀಫ್ ಅನಿಸುತ್ತೆ. ಕಫ ಎಲ್ಲ ಇನ್ ಕೇಸ್ ಸ್ವಲ್ಪ ಗಟ್ಟಿ ಆಗಿದ್ದರೆ ಕೂಡ ಕರಗಿ ಹೋಗುತ್ತೆ. ಇನ್ನು ಐದನೇ ಪಾಯಿಂಟ್ ಅಂತ ಹೇಳಿದರೆ, ನಮಗೆ ನಾರ್ಮಲಿ ಕೆಲವು ರೀಸನಿಗೆಲ್ಲ ಶೀತ ಎಲ್ಲ ಆಗುತ್ತಲ್ವ, ನೆಗಡಿ ಎಲ್ಲ. ಸೊ ಅದು ಯಾವ ರೀಸನ್ ಅನ್ನೋದು ನಮಗೆ ಗೊತ್ತಿರುತ್ತೆ ಆ್ಯಕ್ಚುಲಿ, ಧೂಳಿಂದ ಆಗುತ್ತೋ ಇಲ್ಲ ಪರ್ಫ್ಯೂಮ್ ಏನೇ ಇರಬಹುದು. ಸೊ ಆ ಅಲರ್ಜಿ ಆಗೋದನ್ನು ನಾವು ಆದಷ್ಟು ತಪ್ಪಿಸ್ಬೇಕು. ಯಾಕಂದರೆ ನಮಗೆ ಅದು ರೀಸನ್ ಆಲ್ರೆಡಿ ಗೊತ್ತಿರೋದ್ರಿಂದ ಯಾವ ರೀಸನ್ನಿಗೆ ಆಗತ್ತಂತ ಹೇಳಿ. ಸೊ ಅದನ್ನು ನಾವು ಆದಷ್ಟು ಅವಾಯ್ಡ್ ಮಾಡಬೇಕು. ಶೀತ ಕೆಮ್ಮು ಎಲ್ಲ ಬರದೇ ಇರೋ ಥರ ಪ್ರಿಕಾಷನ್ಸ್ ತೊಗೊಳ್ಬೇಕು ಮನೆಯಲ್ಲೇ. ಇನ್ನು ಆರನೇ ಟಿಪ್ಸ್ ಅಂತ ಹೇಳಿದರೆ, ನಮಗೆ ಕೆಲವೊಂದು ಕೆಮಿಕಲ್ಸ್ ಪೊಲ್ಯೂಷನಿಂದೆಲ್ಲ ಇರಿಟೇಷನ್ ಆಗುತ್ತೆ, ಅದರಿಂದ ಕೂಡ ಕಫ ಎಲ್ಲ ಜಾಸ್ತಿ ಆಗುತ್ತಲ್ಲ. ಸೊ ಆ ಥರ ಇರಿಟೇಷನ್ ನಮಗೆ ಯಾವುದರಿಂದ ಆಗುತ್ತೆ, ಲೈಕ್ ಪೊಲ್ಯೂಷನ್, ಕೆಮಿಕಲ್ಸ್, ಅದೇ ರೀತಿ ಪರ್ಫ್ಯೂಮ್ ಸ್ಮೆಲ್, ಕೆಲವರಿಗೆ ಅಗರಬತ್ತಿ ಸ್ಮೆಲ್ ಕೂಡ ಆಗಲ್ಲ. ಈ ಥರ ಇರೋದನ್ನೆಲ್ಲ ನಾವು ಆದಷ್ಟು ಅವಾಯ್ಡ್ ಮಾಡಬೇಕು. ನಮಗೆ ಯಾವುದರಿಂದ ಇರಿಟೇಟ್ ಆಗುತ್ತೆ ಅದನ್ನು ಅವಾಯ್ಡ್ ಮಾಡಬೇಕು. ಇನ್ನು ಲಾಸ್ಟ್ ಏಳನೇ ಪಾಯಿಂಟ್ ಅಂತ ಹೇಳಿದರೆ, ಶ್ವಾಸಕೋಶದ ಸಂಬಂಧಿ ಪ್ರಾಬ್ಲಮ್ ಏನಾದರೂ ಇದ್ದರೆ ಅಥವಾ ಉಸಿರಾಟದ ತೊಂದರೆ ಎಲ್ಲ ಇರೋರು ನಮ್ಮ ಶ್ವಾಸಕೋಶಕ್ಕೆ ಹೆಲ್ಪ್ ಆಗುವಂತಹ, ಶ್ವಾಸಕೋಶನ ಆರೋಗ್ಯವಾಗಿಡುವಂತಹ ಫುಡ್ಡನ್ನು ಜಾಸ್ತಿ ತಿನ್ನಬೇಕು. ಅಂದರೆ ಮಸಾಲೆ ಪದಾರ್ಥಗಳು ಕೆಲವೊಂದು ನಾನು ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೆ, ಶ್ವಾಸಕೋಶಕ್ಕೆ ಯಾವುದೆಲ್ಲ ಮಸಾಲೆ ಪದಾರ್ಥಗಳು ಒಳ್ಳೆಯದು, ಅದೇ ರೀತಿ ಯಾವುದೆಲ್ಲ ತರಕಾರಿ ಹಣ್ಣು ಎಲ್ಲ ತಿಂದರೆ ಆಕ್ಸಿಜನ್ ಲೆವೆಲ್ ಜಾಸ್ತಿ ಮಾಡ್ಕೊಳ್ಬಹುದು, ಹಾಗೆ ಶ್ವಾಸಕೋಶಕ್ಕೆ ಯಾವುದೆಲ್ಲ ಹಣ್ಣು ತರಕಾರಿ ಸೊಪ್ಪುಗಳು ಒಳ್ಳೆಯದು, ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕು. ಈ ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ, ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅಲ್ಲೇ ರೆಫರ್ ಮಾಡಬಹುದು. ಸೊ ಈ ಥರ ಫುಡ್ಡಲ್ಲಿ ಜಾಸ್ತಿ ತಿಂತಾ ಇದ್ದಾಗ ಕೂಡ ನಾವು ಶ್ವಾಸಕೋಶ ಸಂಬಂಧಿ ಪ್ರಾಬ್ಲಮಿಂದ ಇನ್ ಕೇಸ್ ನಮಗೆ ಕಫ ಗಟ್ಟಿ ಆಗೋದಿದ್ರೆ ಅದನ್ನು ತಪ್ಪಿಸಬಹುದು. ಅದೇ ರೀತಿ ನಮಗೆ ಯಾವ ಫುಡ್ಡಿಂದ ಅಲರ್ಜಿ ಆಗುತ್ತೆ ಅನ್ನೋದು ನಾವು ಮೊದಲೇ ತಿಳ್ಕೊಂಡ್ರೆ ಆ ಫುಡ್ಡನ್ನು ಕೂಡ ಅವಾಯ್ಡ್ ಮಾಡಬಹುದು. ಈ ಥರ ಎಲ್ಲ ನಾವು ಪ್ರಿಕಾಷನ್ಸ್ನ ತಗೊಳ್ತಾ ಇದ್ದರೆ ಕಫ ಗಟ್ಟಿ ಆಗೋದನ್ನು ನಾವು ಆಲ್ಮೋಸ್ಟ್ ತಪ್ಪಿಸಬಹುದು. ಸೊ ಇಲ್ಲಿ ನೀಡಿರುವಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.